ಇವತ್ತು ವೆಡ್ನೆಸ್ಡೇ ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ರೆಸಿಪಿ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯದು ವಿಚಿತ್ರ ಪರಾಣಿ ಯಾವ ಥರ ಅಂದರೆ, ಖಾರ ಜಾಸ್ತಿನೇ ಹಾಕೊಳ್ತಾ ಇದ್ದೀನಿ.
ಮಸಾಲ.
Hi everyone, welcome back to Ayush Priya vlog. ಇವತ್ತು ವೆಡ್ನೆಸ್ಡೇ ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಲಾಸ್ಟ್ ಒಂದು 4 ಡೇಸಿಂದ, 4-5 ಡೇಸ್ ಅಲ್ವಾ ಆಯುಷ್ ಆಗಿದ್ದು? ಲಾಸ್ಟ್ 5 ಡೇಸಿಂದ ಆ್ಯಸ್ ಯೂಶುವಲ್ ಈವ್ನಿಂಗ್ ವ್ಲಾಗ್ನ ಶುರು ಮಾಡ್ತೀನಿ. ದೇವ್ರಿಗೆ ಪೂಜೆ ಮಾಡ್ತೀನಿ, ನೈವೇದ್ಯ ಮಾಡೋದು, ಟೆಂಪಲ್ಗೆ ಹೋಗಿ ಬರೋದು, ಇದೇ ಆಗಿದೆ. ಇವತ್ತು ಅಷ್ಟೇ ಸೇಮ್ Evening vlog ಶುರು ಮಾಡ್ತಾ ಇದ್ದೀನಿ. ಬಟ್ ಇವತ್ತು ರೆಸಿಪಿ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನೈವೇದ್ಯಕ್ಕೆ ಕಡಲೆಕಾಳು ಉಸ್ಲಿನ ಮಾಡ್ತಾ ಇದ್ದೀನಿ. ಹಾಗೆ ಮಾಡ್ತಾ ಮಾಡ್ತಾ ರೆಸಿಪಿನೂ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಆಯುಷ್
ಡಿಸ್ಟರ್ಬ್ ಮಾಡಬೇಡ.
ಆಯುಷ್ ಅಂದಿದ್ದು ಅಷ್ಟೇ, ಡಿಸ್ಟರ್ಬ್ ಮಾಡಬೇಡ ಅಂತೆ. ಅವನಿಗೆ ನಾಳೆ ಕನ್ನಡ ಎಕ್ಸಾಮ್ ಇದೆ. ಸೊ ಹೇಳಿ ಬರೆದು ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ ಆಯುಷ್ ಅವರು. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕೊಂಡಿದ್ದೀನಿ. ಕಡಲೆಕಾಳು ಸ್ವಲ್ಪ ಬೇಯೋದೇಟಲ್ಲ, ಅದಕ್ಕೆ ಒಂದು 4ರಿಂದ 5 ನಿಮಿಷ ಬೇಕಾಗುತ್ತೆ. ಈಗ ವಿಷಲ್ ಕೂಗೋಷ್ಟರಲ್ಲಿ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಳ್ತೀನಿ. ನಾನಿಲ್ಲಿ ದೊಡ್ಡ ಸೈಜು ಒಂದು 2 ಈರುಳ್ಳಿನ ತೊಗೊಂಡಿದ್ದೀನಿ. ಆಯುಷ್ ಅವರು ಇವತ್ತು ನಾಳೆ ಎಲ್ಲ ವೀಡಿಯೋ ಬರೋದಿಲ್ಲ, ಬೆಳಗ್ಗೆಯಿಂದ ಸಿನ್ಸಿಯರ್ ಓದ್ತಾನೆ ಇದ್ದಾರೆ.
ನಾಳೆ ಬರ್ತೀನಿ.
ಹಾಂ, ನಾಳೆ ಬರ್ತೀಯಾ?
ನಾಳೆ ಬರ್ತೀನಿ.
ನಾಳೆ ನಾಡೋದು ಯಾವುದು?
ಹಾಲಿಡೇ.
ಹಾಂ, ಹಾಲಿಡೇ. ಮಂಡೇ ಮ್ಯಾಥ್ಸು. ನೋಡಿ, ಎಲ್ಲರೂ ಮ್ಯಾಥ್ಸ್ ಕಷ್ಟ, ತುಂಬ ಟೈಮ್ ಬೇಕು ಅಂದರೆ ಇವರು ಕನ್ನಡದಕ್ಕೆ ಬೆಳಗ್ಗೆಯಿಂದ ಬುಕ್ ಬಿಟ್ಟು ಈ ಕಡೆ ಆ ಕಡೆ ಎದ್ದಿಲ್ಲ, ಮ್ಯಾಥ್ಸ್ಗೆ ಇಡೀ ದಿನ ಓಡಾಡ್ಕೊಂಡು ನಿಂತಿರ್ತಾನೆ. ನಾಳೆ ವೀಡಿಯೋಗೆ ಬರ್ತಾನಂತೆ. ಮ್ಯಾಥ್ಸ್ ಎಲ್ಲ ಆಗಿದೆಯಾ?
ಹ್ಞೂ.
ರಿವೈಸ್ ಮಾಡ್ಕೊಂಡಿದ್ದೀರಾ?
ಇಲ್ಲ.
ಮತ್ತೆ
ಅದು ರಿವೈಸ್ ಮಾಡೋದಕ್ಕೂ ಒಂದಿನ ಸಾಕು.
ನಮ್ಮ ಮನೆಯದು ವಿಚಿತ್ರ ಪರಾಣಿ ಯಾವ ಥರ ಅಂದರೆ, ಕನ್ನಡ ಇಂಗ್ಲೀಷಲ್ಲಿ ಕಡಿಮೆ ಮಾರ್ಕ್ಸ್ ಬರುತ್ತೆ, ಮ್ಯಾಥ್ಸಲ್ಲಿ ಓವರ್ ಕಾನ್ಫಿಡೆನ್ಸ್. ಮ್ಯಾಥ್ಸ್ ತಾನೇ, ಅದಕ್ಕೆ ಖುಷಿ ಪಡಬೇಕಾ ಬೇಜಾರು ಮಾಡ್ಕೋಬೇಕಾ ಗೊತ್ತಿಲ್ಲದಿರೋಂಥ ಪ್ರಾಣಿ ನಮ್ಮದು. ಅದು ಬೈ ಬರ್ತಾ ಬೆಳೆದಿರೋ ಟ್ಯಾಲೆಂಟು. ನನ್ನಿಂದಲ್ಲ, ಅವ್ರ ಅಪ್ಪನಿಂದ. ನಾನು ಮ್ಯಾಥ್ಸಲ್ಲೆಲ್ಲ ಸಿಕ್ಕಾಪಟ್ಟೆ ವೀಕ್. ಮ್ಯಾಥ್ಸ್ಗೂ ನಮಗೂ ತುಂಬ ದೂರ.
ಒಂಚೂರು ವಿಷಲ್ ಇನ್ನೂ ಇಳಿಬೇಕು. ಇಳಿಯೋಷ್ಟರಿಗೆ ಒಗ್ಗರಣೆಗೆ ರೆಡಿ ಮಾಡ್ಕೊಬಿಡ್ತೀನಿ. ಅದಕ್ಕೀಗ ತೆಂಗಿನಕಾಯಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ದೊಡ್ಡ ಸೈಜ್ 2 ಈರುಳ್ಳಿ, ಒಂದು 10ರಿಂದ 12 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಖಾರ ಖಾರವಾಗಿದೆ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಖಾರ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಇದಿಷ್ಟನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬರ್ತೀರಾ ಆಯುಷ್?
ಏನಕ್ಕೆ?
ಏನಾದರೂ ಹೆಲ್ಪ್ ಮಾಡ್ಕೊಡ್ತೀರಾ ಅಂತ ಕೇಳಿದೆ.
ಏನಕ್ಕೂ?
ಸಾಸಿವೆ ಹಾಗೆ ಸ್ವಲ್ಪ ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿದು ಕಲರ್ ಚೇಂಜ್ ಆಗಿದೆ. ಇಷ್ಟಾದ್ಮೇಲೆ ಈಗ ತುಂಬ ನಾವು ಬಾತ್ಗೆಲ್ಲ ಫ್ರೈ ಮಾಡ್ತೀವಲ್ಲ ಅಷ್ಟು ಮಾಡ್ಕೊಳ್ಳೋದು ಬೇಡ, ಇಷ್ಟು ಫ್ರೈ ಆದರೆ ಸಾಕು. ನೀರು ಜಾಸ್ತಿ ಇದ್ದರೆ ಅದನ್ನು ಸಪ್ರೇಟ್ ಮಾಡ್ಕೊಳ್ಳಿ. ಈಗ ನೀರು ಹೆಂಗೂ ಕಮ್ಮಿ ಇದೆಯಲ್ಲ, ಅದ್ರ ಜೊತೆಲೇ ಹಾಕ್ಬಿಟ್ಟಿದ್ದೀನಿ. ಸ್ವಲ್ಪ ಇದೆಲ್ಲ ಫ್ರೈ ಮಾಡೋಷ್ಟೇ ಡ್ರೈ ಆಗಿಬಿಡುತ್ತೆ. ಈಗ ನೋಡಿ ನೀರೆಲ್ಲ ಕಂಪ್ಲೀಟಾಗಿ ಡ್ರೈ ಆಗಿದೆ. 1-2 ನಿಮಿಷ ಫ್ರೈ ಮಾಡೋಷ್ಟರಲ್ಲಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪ.
ಧರ್ಮಸ್ಥಳಕ್ಕೆ ಹೋಗಿ ಬನ್ನಿ ಅಂತ.
ನಮ್ಗ
ಅಲ್ಲಿ ಬಂದ್ರೆ ನೀನ್ ಕೃಷ್ಣ.
ಚೆನ್ನಾಗಿದೆಲ್ಲ.